ಓಂ ಶ್ರೀ ಬನಶಂಕರಿ ದೇವಿಯೇ ನಮಃ. JS ಮಂತ್ರಲೋಕದ ವೀಕ್ಷಕರಿಗೆಲ್ಲ ಇವತ್ತಿನ ಮಹಾಸಂಚಿಕೆಗೆ ಸ್ವಾಗತ. ಬನಶಂಕರಿ ದೇವಿಯ ಹುಣ್ಣಿಮೆ ಅಥವಾ ಬನದ ಹುಣ್ಣಿಮೆಯ ದಿನದಂದು ಇಂದು ಹೇಳಿಕೊಡುವಂತಹ ಬನಶಂಕರಿ ದೇವಿಯ ಮಹಾಮಂತ್ರವನ್ನು ನೀವು ಪಾರಾಯಣ ಮಾಡಲೇಬೇಕು. ಕಾರಣ, ಯಾವುದೇ ಒಂದು ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸಬೇಕಾದರೆ ದೇವಿಯ ಆರಾಧ್ಯ ಖಂಡಿತವಾಗಿ ಇರಬೇಕು. ಅದರ ಜೊತೆಗೆ ದೇವರ ಹಾಗೂ ದೈವಗಳ ಆಶೀರ್ವಾದ ಕೂಡ ನಮ್ಮ ಮೇಲೆ ಇರಬೇಕು. ಹಾಗಾಗಿ ವರ್ಷದ ಮೊದಲ ಹುಣ್ಣಿಮೆ ಬನಶಂಕರಿ ದೇವಿಯ ಹುಣ್ಣಿಮೆ ಎಂದು ಈ ಒಂದು ಶಾಕಾಂಬರಿ ದೇವಿಯ ಮಂತ್ರವನ್ನು ನೀವು ಪಾರಾಯಣ ಮಾಡಲೇಬೇಕು. ಈ ಒಂದು ಸ್ತೋತ್ರವನ್ನು 21 ಬಾರಿ, ಸಾಧ್ಯವಾದರೆ ಪೂಜೆಯ ನಂತರ 108 ಬಾರಿ ನೀವು ಈ ಒಂದು ಸ್ತೋತ್ರವನ್ನು ಪಾರಾಯಣ ಮಾಡಲೇಬೇಕು. ಯಾವುದೇ ರೀತಿಯಾದಂತಹ ಕಷ್ಟಗಳಿದ್ದರೆ ಆದಷ್ಟು ಬೇಗ ಆ ಕಷ್ಟಗಳಿಂದ ಮುಕ್ತಿ ಹೊಂದ್ತೀರ. ಹಾಗೆ ಇನ್ನೂ ವಿಶೇಷವಾಗಿ ಯಾರೆಲ್ಲರೂ ಕೂಡ ಒಂದು ಶ್ರದ್ಧಾ, ಭಕ್ತಿ, ನಂಬಿಕೆಯಿಂದ ಈ ಒಂದು ಮಂತ್ರವನ್ನು ಪಾರಾಯಣ ಮಾಡ್ತಿರೋ ಅವರು ಮುಂದಿನ ಹುಣ್ಣಿಮೆಯೊಳಗಡೆ ನಿಮ್ಮ ಕೆಲಸ ಕಾರ್ಯಗಳು ಯಾವುದೇ ಒಂದು ಅರ್ಧಕ್ಕೆ ನಿಂತಿದ್ದರೆ ಖಂಡಿತವಾಗಿಯೂ ಅದು ಸಂಪೂರ್ಣವಾಗುವುದು. ಅದರಲ್ಲೂ ಕೂಡ ಆ ಕೆಲಸ ಕಾರ್ಯಗಳು ನಿಮ್ಮ ಒಂದು ಏಳಿಗೆಯನ್ನು ಕೂಡ ತಂದುಕೊಡುವುದು. ಇನ್ನು ಯಾರಿಗೆಲ್ಲ ಕೂಡ ಒಂದು ಕಂಕಣ ಭಾಗ್ಯ ಕೂಡಿಲ್ಲವೋ, ವಧುವಿಗೆ ವರರು ಅಥವಾ ವರನಿಗೆ ವಧುವು ಸಿಗಲಿದ್ದಾಗ ಅಂಥವರು ಅಮ್ಮನನ್ನು ನೆನೆಸಿಕೊಂಡು ಮಂಗಳವಾರ ಹಾಗೂ ಶುಕ್ರವಾರ ಈ ಒಂದು ಮಂತ್ರವನ್ನು ಹೇಳಿ. ಈ ಒಂದು ಮಂತ್ರದ ಪವಿತ್ರವಾದಂತಹ ಮಂತ್ರವನ್ನು ಯಾರೆಲ್ಲ ಪಾರಾಯಣ ಮಾಡ್ತೀರೋ ಅಂಥವರಿಗೆ ನಿಮಗೆ ಸರಿಯಾದಂತಹ ಜೋಡಿಯನ್ನು ಕೂಡ ಅಮ್ಮನವರು ಕಲ್ಪಿಸಿಕೊಡ್ತಾರೆ. ಸಂತಾನ ಭಾಗ್ಯವನ್ನು ಯಾರೆಲ್ಲ ಕೂಡ ಅಪೇಕ್ಷೆ ಪಡ್ತಿದ್ದೀರೋ ಅಂಥವರು ಸಹ ತಾಯಿ ಬನಶಂಕರಿ ದೇವಿಯ ಇಂದು ಪವಿತ್ರವಾದ ಮಂತ್ರವನ್ನು ಪಾರಾಯಣ ಮಾಡಿದರೆ ಖಂಡಿತವಾಗಿಯೂ ನಿಮಗೆ ಆರೋಗ್ಯವಾದಂತಹ ಅಂದವಾದ ಒಂದು ಸಂತಾನ ಭಾಗ್ಯ ನಿಮಗೆ ದೊರೆಯುವುದು. ಇನ್ನು ಶಾಕಾಂಬರಿ ದೇವಿಯ ಮಂತ್ರವನ್ನು ಸರಿಯಾದ ಉಚ್ಚಾರಣೆಯೊಂದಿಗೆ ಭಕ್ತಿಯಿಂದ ಶ್ರದ್ಧೆಯಿಂದ ಪಾರಾಯಣ ಮಾಡಬೇಕು. ಸಾಧ್ಯವಾದರೆ ಬನಶಂಕರಿ ದೇವಿಯ ದೇವಸ್ಥಾನಕ್ಕೆ ಹೋಗಿ ಬೆಳಿಗ್ಗೆ ಅಥವಾ ಸಂಜೆಯ ಸಮಯದಲ್ಲಿ ನಿಂಬೆಹಣ್ಣಿನ ದೀಪವನ್ನು ಹಚ್ಚಿ ಈ ಒಂದು ಮಹಾಮಂತ್ರವನ್ನು ನೀವು ಪಾರಾಯಣ ಮಾಡಿ. ಖಂಡಿತವಾಗಿಯೂ ನಿಮಗೆ ಕಂಕಣ ಭಾಗ್ಯ, ಸಂತಾನ ಭಾಗ್ಯ, ಯಾರಿಗೆಲ್ಲ ಹಣದ ಸಮಸ್ಯೆ ಇದೆಯೋ ಅಥವಾ ಸಾಲದಿಂದ ನೀವು ಮುಕ್ತಿ ಹೊಂದಬೇಕಾದ್ರೆ ಈ ಒಂದು ಪವಿತ್ರವಾದ ಮಂತ್ರ ನಿಮಗಾಗಿ ಅಥವಾ ನಿಮ್ಮ ಕುಟುಂಬದವರಿಗಾಗಿ ಒಂದು ಏಳಿಗೆಯನ್ನು ತಂದುಕೊಡುತ್ತದೆ. ಇನ್ನು ಯಾರೆಲ್ಲ ಮನೆ ಕಟ್ತಿದ್ದೀರೋ ಅಂಥವ್ರಿಗೆ ಯಾವುದೇ ಒಂದು ರೀತಿಯಾದಂಥ ಅಡೆತಡೆಗಳಿದ್ದರೆ ಅಮ್ಮನ ಒಂದು ಮಹಾಶಕ್ತಿಯಿಂದ ಸಂಪೂರ್ಣವಾಗಿ ನೀವು ಮನೆಯನ್ನು ಕೂಡ ಕಟ್ಟಿ ನಿಮ್ಮ ಸುಖ ಸಂಸಾರವನ್ನು ಆ ಮನೆಯಲ್ಲಿ ನೀವು ಆನಂದಿಸ್ಬೋದು. ಇನ್ನು ಶತ್ರುಗಳ ಕಾಟದಿಂದ ಯಾರ್ಯಾರು ನೀವು ಬಳಲ್ತಿದ್ದೀರೋ ಅಂಥವರು ಕೂಡ ಅಮ್ಮನನ್ನು ನೆನೆಸಿಕೊಂಡು ಈ ಶಾಕಾಂಬರಿ ದೇವಿ ಮಂತ್ರವನ್ನು ಪಾರಾಯಣ ಮಾಡಿ. ಖಂಡಿತವಾಗಿಯೂ ಅಮ್ಮನವರ ಒಂದು ಕೃಪಕಟಾಕ್ಷದಿಂದ ಅದು ಎಂಥದೇ ದುಷ್ಟ ಶಕ್ತಿಗಳಾಗಿರ್ಬೋದು, ಕೆಟ್ಟ ಶಕ್ತಿಗಳಾಗಿರ್ಬೋದು, ಯಾವುದೇ ಒಂದು ರೀತಿಯಾದಂತಹ ತೊಂದರೆ ಮಾಡಬೇಕಂತ ಅಂದುಕೊಂಡವರು ಕೂಡ ಒಳ್ಳೆಯವರಾಗಿ ಪರಿವರ್ತನೆಗೊಳ್ತಾರೆ. ಹಾಗಾಗಿ ಅಮ್ಮನ ಶಕ್ತಿ, ಅಮ್ಮನ ಒಂದು ಪವಿತ್ರವಾದಂತಹ ಈ ಮಂತ್ರವು ನಿಮಗೆ ಸದಾ ಒಳ್ಳೆಯದನ್ನು ಕೂಡ ಮಾಡುತ್ತೆ. ಮಂತ್ರವು ಕೂಡ ಹೀಗಿದೆ. ಸರಿಯಾದ ಉಚ್ಚಾರಣೆಯೊಂದಿಗೆ ಈ ಮಂತ್ರವನ್ನು ನೀವು ಹೇಳಬೇಕು.
ಓಂ ಹ್ರೀಂ ಶ್ರೀಂ ಸರ್ವಶಕ್ತಿಮಯೈ ಶಾಕಂಭರ್ಯೈ ನಮಃ. ಮಂತ್ರವನ್ನು ಇನ್ನೊಂದ್ಸಲ ಹೇಳ್ತೀನಿ, ಸರಿಯಾಗಿ ಈ ಒಂದು ಉಚ್ಚಾರಣೆಯೊಂದಿಗೆ ಈ ಮಂತ್ರವನ್ನು ನೀವು ಪಾರಾಯಣ ಮಾಡಬೇಕು. ಓಂ ಹ್ರೀಂ ಶ್ರೀಂ ಸರ್ವಶಕ್ತಿಮಯೈ ಶಾಕಂಭರ್ಯೈ ನಮಃ. ಇದು ಕೇಳೋದಕ್ಕೆ ತುಂಬಾ ಒಂದು ಸುಲಭವಾಗಿರುತ್ತೆ, ಆದರೆ ಉಚ್ಚಾರಣೆ ಮಾಡಬೇಕಾದ್ರೆ ನಾಲಿಗೆ ಕೂಡ ತೊದಲ್ತದೆ. ಆದ್ದರಿಂದ ನಿಧಾನವಾದರೂ ಪರವಾಗಿಲ್ಲ, ಸರಿಯಾದ ಉಚ್ಚಾರಣೆಯೊಂದಿಗೆ ಭಕ್ತಿಯಿಂದ, ಶ್ರದ್ಧೆಯಿಂದ, ವಿಶೇಷವಾಗಿ ಅಮ್ಮನವರ ಮೇಲೆ ಒಂದು ನಂಬಿಕೆಯಿಂದ ಈ ಮಂತ್ರವನ್ನು ಪಾರಾಯಣ ಮಾಡಿ. ಏನು ಈ ಮಂತ್ರವನ್ನು ಬರೀ ಬನಶಂಕರಿ ದೇವಿಯ ಹುಣ್ಣಿಮೆ ದಿನದಲ್ಲೇ ಪಾರಾಯಣ ಮಾಡಬೇಕಾ? ಇಲ್ಲ. ಈ ಮಹಾಮಂತ್ರ ನೀವು ಪ್ರತಿನಿತ್ಯ ನಿಮ್ಮ ಮನೆಯಲ್ಲಿ ಬೆಳಗಿನ ಅಥವಾ ಸಂಜೆಯ ಸಮಯದಲ್ಲಿ ಪೂಜೆ ಆದ ಮೇಲೆ ಚಿನ್ಮುದ್ರೆಯೊಂದಿಗೆ ನೀವು ಕಣ್ಮುಚ್ಕೊಂಡು ಈ ಮಂತ್ರವನ್ನು ಪಾರಾಯಣ ಮಾಡಿ. ಖಂಡಿತವಾಗಿಯೂ ನಿಮಗೆ 21 ದಿನದಲ್ಲೇ ಈ ಶಕ್ತಿಯ ವಿಶೇಷತೆ ನಿಮಗೆ ತಿಳಿಯುತ್ತದೆ. ಇನ್ನು ನೀವು ಯಾರೆಲ್ಲ ಕೂಡ ಒಂದು ಹೊಸ ಉದ್ಯೋಗಕ್ಕಾಗಿ ಎಲ್ಲಾದರೂ ಅರ್ಜಿ ಹಾಕಿದರೆ ಆ ಅರ್ಜಿಯು ಕೂಡ ಒಂದು ಸಕ್ಸಸ್ ಆಗಬೇಕಾದ್ರೆ ಅಮ್ಮನವರ ಒಂದು ದೇವಸ್ಥಾನಕ್ಕೆ ಹೋಗಿ ಒಂದು ಅರ್ಚನೆ ಮಾಡಿಸ್ಕೊಂಡು ನೀವು ನೋಡಿ, ಖಂಡಿತವಾಗಿಯೂ ನೀವು ಒಂದು ಅಪೇಕ್ಷೆ ಪಟ್ಟಿರುವಂತಹ ಕೆಲಸಗಳೇ ನಿಮಗೆ ಸಿಗುವುದು. ಹಾಗಾಗಿ ಈ ಒಂದು ಮಂತ್ರವನ್ನು ಅಮ್ಮನವರ ಸನ್ನಿಧಾನದಲ್ಲಿ ಪಾರಾಯಣ ಮಾಡಿದರೆ ಇದರ ಒಂದು ಪೂಜೆಯ ಫಲ ದುಪ್ಪಟ್ಟಾಗುವುದು. ಇಲ್ಲ ದೇವಸ್ಥಾನಕ್ಕೆ ಹೋಗಲು ನಿಮಗೆ ಸಮಯದ ಅಭಾವವೇನಾದರೂ ಇದ್ದರೆ ತೊಂದರೆ ಇಲ್ಲ, ಮನೆಯಲ್ಲೇ ಬೆಳಗ್ಗೆ ಪೂಜೆ ಆದಮೇಲೆ ಒಂದು 5ರಿಂದ 10 ನಿಮಿಷ ನೀವು ಕೂತ್ಕೊಂಡು ಈ ಒಂದು ಸ್ತೋತ್ರದಿಂದ ನೀವು ಧ್ಯಾನ ಮಾಡ್ಬೋದು. ಇನ್ನು ಬೆಳಗಿನ ಸಮಯದಲ್ಲಿ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಸಮಯದ ಅಭಾವವಿದ್ದರೆ ಖಂಡಿತವಾಗಿಯೂ ನೀವು ಗೋಧೂಳಿ ಲಗ್ನದಲ್ಲಿ ಸಂಜೆಯ ಸಮಯ ಪೂಜಾ ಸಮಯದಲ್ಲಿ ಈ ಮಂತ್ರವನ್ನು ಪಾರಾಯಣ ಮಾಡ್ಬೋದು. ಅಮ್ಮನವರನ್ನ ಯಾರು ನಂಬ್ತಿರೋ ಎಂದಿಗೂ ಕೂಡ ಬನಶಂಕರಿ ದೇವಿಯು ಕೈಬಿಟ್ಟಿಲ್ಲ. ಹಾಗೆಯೇ ಒಂದು ನಂಬಿಕೆಯಿಂದ, ಒಂದು ಭಕ್ತಿಯಿಂದ, ಒಂದು ಶ್ರದ್ಧಾ, ಒಂದು ನಿಯಮ ಪಾಲನೆಯಿಂದ 1000 ವರ್ಷದಷ್ಟು ಒಂದು ಫಲದ ಕೃಪಕಟಾಕ್ಷ ಅಮ್ಮನವರಿಂದ ನಮ್ಮ ಬದುಕಿನಲ್ಲಿ ಖಂಡಿತವಾಗಿಯೂ ಬೀಳುತ್ತದೆ. ಇನ್ನು ಈ ಒಂದು ಮಂತ್ರವನ್ನು ಏನಾದರೂ ನೀವು ಪ್ರತಿನಿತ್ಯ ಪಾರಾಯಣ ಮಾಡೋಕ್ಕೆ ಆಗಲ್ಲ ಅಂದರೆ ಪ್ರತಿ ಮಂಗಳವಾರ ಹಾಗೂ ಶುಕ್ರವಾರದ ಪೂಜಾ ಸಮಯದಲ್ಲಿ ಈ ಒಂದು ಮಹಾಮಂತ್ರವನ್ನು ಪಾರಾಯಣ ಮಾಡಿ. ಯಾರಿಗೆಲ್ಲ ಇನ್ನೂ ವಿಶೇಷವಾದಂತಹ ಸಂಚಿಕೆಯು ನೋಡಿಲ್ವೋ, ನಮ್ಮ JS ಮಂತ್ರಲೋಕದಲ್ಲಿ ಈಗಾಗಲೇ ನಾವು ಸುಮಾರು ಒಂದು ಉಪಯೋಗವಾಗುವಂತಹ ವಿಚಾರವನ್ನು ತಿಳಿಸ್ಕೊಟ್ಟಿದ್ವಿ, ಮಂತ್ರಗಳನ್ನ ಹೇಳ್ಕೊಟ್ಟಿದ್ವಿ. ದಯವಿಟ್ಟು ಕೂಡ ಎಲ್ಲ ವಿಡಿಯೋವನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನು ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಈ ಒಂದು ವಿಷಯವನ್ನು ಹಂಚ್ಕೊಳ್ಳಿ, ಲೈಕ್ ಮಾಡಿ. ಏನೇ ಒಂದು ಗೊತ್ತಿದ್ದು ಗೊತ್ತಿಲ್ಲದೆ ತಪ್ಪಿದ್ದರೆ ಕಮೆಂಟ್ ಮುಖಾಂತರ ನಮಗೆ ತಿಳಿಸಿ, ಖಂಡಿತವಾಗಿಯೂ ನಾವು ಅದನ್ನ ಸರಿಯಾದ ರೀತಿಯಲ್ಲಿ ನಾವು ಕರೆಕ್ಟ್ ಮಾಡ್ಕೊಳ್ತೀವಿ. ಹಾಗೆ JS ಮಂತ್ರಲೋಕದ ಪ್ರತಿಯೊಬ್ಬ ವೀಕ್ಷಕರಿಗೂ ತಾಯಿ ಬನಶಂಕರಿ ದೇವಿಯು ನಿಮ್ಮೆಲ್ಲರನ್ನೂ ಕೂಡ ಕಾಪಾಡಲಿ, ನಿಮ್ಮ ಕುಟುಂಬವನ್ನು ಸುಖವಾಗಿರಲಿ ಅಂತ ಬೇಡ್ಕೊಡ್ತಿದ್ದೀವಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.